ನಿಮ್ಮ ದಿನವು ಬದಲಾಯಿಸಬೇಕೇ? ನಮಸ್ಕಾರ ಸ್ನೇಹಿತರೆ, ನೀವು ಯಾವ ಸಮಸ್ಯೆಯಲ್ಲಿ ಇದ್ದರೂ ಇಂದು ಈ ಶ್ರೀಕೃಷ್ಣನ ಸಂದೇಶ ನಿಮ್ಮ ಜೀವನಕ್ಕೆ ಬೆಳಕು ನೀಡಬಹುದು. ಇದನ್ನು ನೀವು ಕೇಳಲೇಬೇಕು. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಿಮ್ಮ ಜೀವನ ಶಾಂತಿ, ಪ್ರೇರಣೆ ಮತ್ತು ಸಂತೋಷದಿಂದ ಬಳಸಲು ನಿಮ್ಮೊಂದಿಗೆ ನಾನಿದ್ದೇನೆ. ಈ ಚಾನಲನ್ನು ನಾವು ದೇವರ ಸಂದೇಶಗಳು, ಜೀವನದ ಪಾಠಗಳು ಮತ್ತು ಪ್ರೇರಣಾತ್ಮಕ ಕಥೆಗಳನ್ನು ನೀಡುತ್ತಿದ್ದೇವೆ. ಕೃಷ್ಣ ಮನುಷ್ಯರಿಗೆ ಯಾವ ಸಂದೇಶವನ್ನು ನೀಡುತ್ತಾನೆಯೋ ಪ್ರತಿದಿನವೂ ನಾವು ಆ ಆಲೋಚಿಸುತ್ತಿದ್ದೇವೆ, ನನ್ನ ಜೀವನ ಎಷ್ಟು ಸುಂದರವಾಗಿರಬಹುದು ಎಂದು. ಈ ದಿನ ಸಂದೇಶ ಇರುತ್ತದೆ, ಭಯವನ್ನು ಬಿಡಿ, ಪ್ರೇಮವನ್ನು ಆರಿಸಿ. ಶ್ರೀಕೃಷ್ಣನು ಭಗವದ್ಗೀತೆಯ ಕಥೆಗಳಲ್ಲಿ ನಮಗೂ ತೋರಿದ್ದು ಇದನ್ನೇ. ಭಯದಿಂದ ನಾವು ಏನನ್ನು ಕಳೆದುಕೊಳ್ಳುತ್ತೇವೆ ಮತ್ತು ಪ್ರೇಮದಿಂದ ನಾವು ಏನೆಲ್ಲ ಗೆಲ್ಲಬಹುದು ಎಂದು. ನಿಮ್ಮ ಕೆಲಸದಲ್ಲಿ ಭಯವಿದ್ದರೆ ನೀವು ಹೊಸ ಅವಕಾಶಗಳನ್ನು ಕಾಣುವುದಿಲ್ಲ. ಆದರೆ ಪ್ರೇಮದಿಂದ, ಧೈರ್ಯದಿಂದ ಪ್ರತಿಯೊಂದು ಹಂತಗಳನ್ನು ಸ್ವಾಗತ ಮಾಡಬಹುದು. ಉದಾಹರಣೆಗೆ, ಅರ್ಜುನನು ಯುದ್ಧದಲ್ಲಿ ಮೊದಲು ಭಯಪಟ್ಟಿದ್ದ. ಆದರೆ ಕೃಷ್ಣನ ಸಂದೇಶವನ್ನು ಕೇಳಿ ಭಯವನ್ನು ಪಡೆದು ಜಯವನ್ನು ಸಾಧಿಸಿದ್ದ. ನೀವು ಇವತ್ತು ಈ ಭಯವನ್ನು ತೆಗೆದುಹಾಕಲು, ಎದುರಿಸಲು ಅಥವಾ ಈ ಮೂರು ಸಣ್ಣ ಹಂತಗಳನ್ನು ಅನುಸರಿಸಿದರೆ ಸಾಕು. ಮೊದಲನೆಯದು, ತಾಳ್ಮೆ ಮತ್ತು ಪ್ರೇಮದಿಂದ ಏನಾದರನ್ನು ತೆಗೆದುಕೊಳ್ಳುವುದು. ಮತ್ತು ಎರಡನೇದು, ಒಂದು ಧೈರ್ಯವಾದ ಕೆಲಸವನ್ನು ಮಾಡುವುದು. ಮೂರನೇದು, ನಿಮ್ಮ ಮನಸ್ಸಿನಲ್ಲಿ ಸದಾ ಶ್ರೀಕೃಷ್ಣನ ಮಂತ್ರವನ್ನು ನೆನಪಿಸಿಕೊಳ್ಳುವುದು. ನೀವು ಈ ಸಂದೇಶದಿಂದ ಹೇಗೆ ಪ್ರೇರಿತರಾಗಿದ್ದೀರೋ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇಂಥ ಪ್ರೇರಣಾತ್ಮಕ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಒತ್ತಿ. ಯಾವುದೇ ದಿನವೂ ನಿಮ್ಮ ಜೀವನವನ್ನು ಬೆಳಗಿಸಲು ತುಂಬ ಮುಖ್ಯವಾಗಿದ್ದು. ಇವತ್ತಿನ ಸಂದೇಶ ನೆನಪಿರಲಿ, ನೆನಪಿಟ್ಟುಕೊಳ್ಳಿ: ಭಯವನ್ನು ಬಿಡಿ, ಪ್ರೇಮವನ್ನು ಆರಿಸಿ, ಧೈರ್ಯದಿಂದ ಮುಂದೆ ಹೋಗಿ. ಆ ಶ್ರೀಕೃಷ್ಣನ ಆಶೀರ್ವಾದ ನಿಮ್ಮೊಡನೆ ಇರುತ್ತದೆ.